ಜೈನ ಧರ್ಮದ ಬಡವರಿಗೆ ಆರ್ಥಿಕ ಸಹಾಯ ನೀಡುವುದೇ ವರ್ಧಮಾನ್ ಪರಿವಾರದ ಉದ್ದೇಶವಾಗಿದೆ: ಅಶೋಕ್ ಜೈನ್. ಆರ್ಥಿಕವಾಗಿ ಹಿಂದುಳಿದ ಸಹಧರ್ಮೀಯರನ್ನು ಸದೃಢ ಮಾಡುವುದೇ ನಮ್ಮ ವರ್ಧಮಾನ್ ಪರಿವಾರ ಸೇವಾ ಟ್ರಸ್ಟ್ ಉದ್ದೇಶವಾಗಿದ್ದು, ಈ ನಿಟ್ಟಿನಲ್ಲಿ ನಾವು ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಜೈನ ಧರ್ಮದ ವಿದ್ಯಾರ್ಥಿಗಳ ಕನಸನ್ನು ನನಸು ಮಾಡುವ ಪ್ರಯತ್ನ ಮಾಡುತ್ತಿದ್ದೇವೆಂದು ವರ್ಧಮಾನ್ ಪರಿವಾರ ಸೇವಾ ಟ್ರಸ್ಟ್ ಸಂಸ್ಥಾಪಕ ಅಶೋಕ್ ಜೈನ್ ಹೇಳಿದ್ದಾರೆ. ಅವರು ಶನಿವಾರ ದಿನಾಂಕ ಹತ್ತೊಂಬತ್ತರಂದು ತಾಲೂಕಿನ ಶಿರಗುಪ್ಪಿ ಗ್ರಾಮದ ಶ್ರೀ ಒಂದು ಸಾವಿರದ ಎಂಟು ಪಾರ್ಶ್ವನಾಥ ದಿಗಂಬರ ಜೈನ ಭವನದಲ್ಲಿ ಸಧರ್ಮೀಯ ವಿದ್ಯಾರ್ಥಿ ವೇತನ ಸಂದರ್ಶನ ಕರಿಯರ್ ಗೈಡೆನ್ಸ್ ಸಮಾರಂಭದಲ್ಲಿ ಮಾತನಾಡುತ್ತಿದ್ದರು. ಜೈನ ಧರ್ಮ ಅಹಿಂಸಾ ತತ್ವದಡಿ ಜಗತ್ತಿಗೆ ಶಾಂತಿ ಸಂದೇಶವನ್ನು ಸಾರುವ ಧರ್ಮವಾಗಿದ್ದು, ನಮ್ಮ ಶಾಸಕರು, ಸಂಸದರು ಸರ್ಕಾರದ ಮಟ್ಟದಲ್ಲಿ ನಮ್ಮಲ್ಲಿರುವ ಬಡವರ ಏಳಿಗೆಗೆ ಶ್ರಮಿಸುತ್ತಿಲ್ಲ. ಆದ್ದರಿಂದ ನಾವೇ ಮುಂದೆ ಬಂದು ರಾಜಸ್ಥಾನದಲ್ಲಿ ವರ್ಧಮಾನ್ ಪರಿವಾರ ಸೇವಾ ಟ್ರಸ್ಟ್ ಸ್ಥಾಪಿಸಿ ಜೈನ ಧರ್ಮದ ಬಡ ವಿದ್ಯಾರ್ಥಿಗಳಿಗೆ ಆರ್ಥಿಕ ಸಹಾಯ ನೀಡುವ ಮೂಲಕ ಅವರ ಕನಸುಗಳನ್ನು ಸಾಕಾರಗೊಳಿಸುವ ಪ್ರಯತ್ನ ಮಾಡುತ್ತಿದ್ದೇವೆ ಎಂದರು.
हमारा प्रयास ये है कि जो हमारी बेटियां, हमारे बच्चे जो देश का भविष्य तो बनेंगे ही, उससे पहले वो परिवार और समाज का एक नाम रोशन करते हैं, अपने पैरों पर खड़े होते हैं। आप में से ही सब में क्षमता है और भगवान आदिनाथ ने तो कहा है कि हर जीव के अंदर तीर्थंकर बनने की, परमात्मा बनने की शक्ति है। इन्हीं बच्चों में कुछ डॉक्टर हैं, कुछ इंजीनियर हैं, कुछ साइंटिस्ट हैं, ना जाने क्या क्या छुपा हुआ है। मगर कुछ अभाववश, कुछ कालवश और कुछ हमारी करनीवश हम लोग निरंतर पीछे की ओर आ रहे हैं। जहां भी जाते हैं, वो भी समय था कर्नाटक के अंदर अनेकों लोग विधानसभा, राज्यसभा में पहुंच जाते थे। आज देखना और सुनना दुर्लभ होता है। कितने संसद में कोई बोलने वाला है इस समाज की तरफ से? नहीं है, क्योंकि हमारी वहां उपस्थिति नहीं है।
अगर कोई हमारे समाज से आदमी गलती भी कर बैठता है किसी इलेक्शन में, हम लोग उसके विरोध में खड़े हो जाते हैं। छोटे छोटे मुद्दों के ऊपर हम विरोध करना शुरू कर देते हैं। हम ये भूल जाते हैं कि ये छोटी छोटी चीज़ें तो चलती रहेंगी। दाल के अंदर कंकड़ आ जाती है, गेहूं के अंदर कंकड़ आ जाती है, घास फूस आ जाता है। क्या हम गेहूं को बाहर डाल देंगे? क्या हम उस दाल को बाहर डाल देंगे? नहीं। कंकर को निकाल दीजिए। कई छोटे छोटे चीज हैं, ये तो निकाल करके दाल को एक सम्मिलित करिए, तभी हमारा समाज आगे बढ़ेगा। हमें ऐसे लोगों को सपोर्ट करना है। साथ ही साथ जो हमारा उद्देश्य है, उस उद्देश्य में तीर्थंकर जी बैठे हुए हैं उगार से। परसों वहां पर फंक्शन था। पिछले कुछ महीनों से वहां सिलाई सेंटर की स्थापना की गई, भोज में की गई, हुबली में की गई, और जिन महिलाओं ने वहां पर प्रशिक्षण लिया उनको सिलाई मशीनें भेंट की गई। लेकिन मैं उन महिलाओं के लिए उनका शुक्रगुजार हूं, उनकी तारीफ करता हूं, उनके दान की प्रशंसा करता हूं कि अनेकों महिलाएं जिन्होंने प्रशिक्षण लिया और जिनको हम मशीन देने वाले थे, उन्होंने कहा नहीं साहब, मशीन तो है हमारे पास, प्रशिक्षण नहीं था, नॉलेज नहीं थी, वो आपने दिया, ये मशीन आप और किसी और महिला को दे दें जिसको ज़रूरत है। इस तरह की भावना अगर हम लेकर के चलेंगे।
ಈ ವೇಳೆ ನ್ಯಾಯವಾದಿ ಅಭಯ್ ಅಕಿವಾಟೆ ಮಾತನಾಡಿ ವರ್ಧಮಾನ್ ಪರಿವಾರದ ಸೇವೆಯನ್ನು ಕೊಂಡಾಡಿದರು.
ಒಂದು ಶಿಟ್ಕಾರ್ನಕ್ಕೆ ರೊಕ್ಕ ಸಿಕ್ಕೊಟ್ಟ ಹದಿನೈದು ರೂಪಾಯಿ, ಶಂಬರ್ಗೆ ಪಂದ್ರಶೆ ರೂಪಾಯಿ ಹೋಗ್ಸಿ. ಹೇಳೋ ತಾತ್ಪರ್ಯ ಅಂದ್ರೆ ಮಾಡೋ ಛಲ ಜಾರ ಇತ್ತಂದ್ರೆ ಯಾವುದೋ ಫೀಲ್ಡ್ದಾಗ ನಾವು ಸಕ್ಸಸ್ ಆಗ್ತೀವಿ. ಡಾಕ್ಟರ್ ಆದ್ರೆ ನನಗೆ ದುಡ್ಡು ಸಿಗ್ತಾವೋ, ಇಂಜಿನಿಯರ್ ಆದ್ರೆ ನನಗೆ ದುಡ್ಡು ಸಿಗ್ತಾವೋ, ಲಾಯರ್ ಆದ್ರೆ ನನಗೆ ದುಡ್ಡು ಸಿಗ್ತಾವೋ ಅನ್ನೋದು ಮರ್ತು ಬಿಡ್ರಿ ವಿದ್ಯಾರ್ಥಿಗಳು. ನೀವು ಯಾವ ಫೀಲ್ಡ್ದಾಗ ಕೆಲಸ ಮಾಡ್ರಿ, ಅಲ್ಲಿ ಕಠಿಣ ಪರಿಶ್ರಮ ಜರುಗಿತ್ತು, ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಸಕ್ಸಸ್ ದೇವ್ರು ಕಟ್ಟಿಕೊಡ್ತಾರೆ. ಧೀರುಭಾಯಿ ಅಂಗ ಅಂಬಾನಿ ಕತೆ ಕೇಳಿರ್ಬೇಕು ನೀವು. ಉಪ್ಪಿನಕಾಯಿ ಮಾರ್ತೈತ ಮುಂಬೈದಾಗ ಧೀರುಭಾಯಿ ಅಂಬಾನಿ ಉಪ್ಪಿನಕಾಯಿ ಮಾರ್ತ ಮಾರ್ತ ಸಾಮ್ರಾಜ್ಯ ಕಟ್ಟಿದವ. ಅಂದ್ರೆ ಯಾವುದೋ ಕೆಲಸ ಕನಿಷ್ಠ ಇಲ್ಲ. ಆ ಕೆಲಸದಾಗ ದೇವರ ನಾವು ಇಡೀ ನಮ್ಮ ಜೀವನದ ಗುರಿ ಇಟ್ಕೊಂಡು ಮಾಡಿದೇವು ಅಂದ್ರೆ ಪ್ರತಿಯೊಂದು ಕೆಲಸದಾಗ ನಾವು ಸಕ್ಸಸ್ ಆಗ್ತೀವಿ. ಭಾಳಷ್ಟು ಫೀಲ್ಡ್ ಇದಾವೆ.
I A S ಎಷ್ಟೇ ಹುಡುಗರು ಆಗ್ತದ ಪರಿಶ್ರಮ. I A S ಒಮ್ಮೆ ಸಕ್ಸಸ್ ಆಗಿದ್ರು ಮೂರು ಸಲ ಕುಂತಾರೆ, ನಾಲ್ಕು ಸಲ ಕುಂತಾರೆ, ಐದು ಸಲ ಕುಂತಾರೆ, ಒಮ್ಮೆ I A S ಆಗಿ ಹೊರಗೆ ಬೀಳ್ತಾರೆ. ಅದಕ್ಕೆ ವಿದ್ಯಾರ್ಥಿಗಳ ನೀವು ಮತ್ತೊಂದು ವಿದ್ಯಾರ್ಥಿ ಜೀವನದೊಳಗೆ ನಾವು ಸಕ್ಸಸ್ ಆಗ್ಬೇಕಾದ್ರೆ ನಮ್ಮ ಫ್ಯಾಮ್ಲಿ ಬ್ಯಾಕ್ಗ್ರೌಂಡ್ದವ್ರನ್ನ ವಿಚಾರ ಮಾಡ್ಕೋಬೇಕು. ನಮ್ಮ ತಂದೆ ತಾಯಿ ಏನು ಮಾಡ್ತಿದಾರು, ನಮ್ಮ ತಂದೆ ತಾಯಿ ನಮ್ಮ ಸಲುವಾಗಿ ಏನು ಮಾಡ್ತಿದಾರು, ಅದ ತಲೆ ಒಳಗೆ ನಮ್ಗೆ ಅದು ಜಾಣಿವ್ ಇರ್ಬೇಕು. ನಮ್ಗೆ ಕಾಲೇಜ್ದಾಗ ಹೋಗ್ತಿರ್ತೇವೆ, ಸ್ಮಾರ್ಟ್ಫೋನ್ ಬೈದಾವಿ, ಸೋಷಿಯಲ್ ಮೀಡಿಯಾ ಬೈ, ಅಲ್ಲಿ ಹೋದ ಮ್ಯಾಗ ನಮ್ಗಿಂತ ದೊಡ್ಡವ ಯಾವದವನ್ ಯಾವಾಗ ನೋಡ್ಬೇಡ್ರಿ. ಸಮಾಜದೊಳಗೆ ಶ್ರೀಮಂತರು ಇರ್ತಾರೋ, ಸಮಾಜದೊಳಗೆ ನಮ್ಕಿಂತ ದೊಡ್ಡವ್ರು ಅದಾರ ಅಂದ್ರೆ ನಮ್ಗಿಂತ ಕೆಳಗಿಂದವ್ರು ನೋಡಿದೆ ಅಂದ್ರೆ ನಮ್ಗೆ ಸಮಾಧಾನ ಅನ್ಸುತ್ತೆ. ಒಬ್ಬ ಹುಡುಗ ಬುಟ್ಟು ಬಿಟ್ಟು ಭಾಳ ಅಳ್ತಿದ್ದತ್ತ ಆ ಕುಣತೆ. ಹಂಗ ರೈಲ್ವೆದಾಗ ಹೊಂಟಿದ್ದ, ಬುಟ್ಟು ಕೊಡುವಂಥ ಶಕ್ತಿ ಅಪ್ಪಗಿಲ್ಲಾಗಿತ್ತು. ರೈಲ್ವೆದಾಗ ಪ್ಲಾಟ್ಫಾರ್ಮ್ ಮ್ಯಾಗ ನೋಡಿದ ಕಾಲಿಲ್ದೊಬ್ಬ ಮನುಷ್ಯ ಅಲ್ಲಿ ಭಿಕ್ಷೆ ಬಿಡ್ಕೊತಿದ್ದ. ಅವಾಗ ಹುಡುಗ ಅನಿಸ್ತು, ನನಗೆ ಬುಟ್ಟಿಲ್ಲ, ನಾನು ನಿರಾಶೆ ಆಗಿದೆ ಅನ್ನೋದ್ರೆ ಇವ್ನ ಕಾಲ ಇಲ್ಲ, ಅದಕ್ಕೆ ನಾ ಇವನ್ಕಿಂತ ಭಾಗ್ಯವಂತ ಅಥವಾ ವಿಚಾರ ಮಾಡಿದಂತ ಅವಾಗ. ಅದಕ್ಕೆ ಯಾವಾಗಲೂ ನಮ್ಮ ಸ್ಥಿತಿ, ನಮ್ಮ ಪಾಲಕರ ಸ್ಥಿತಿ, ಇದನ್ನೆಲ್ಲ ನೋಡಿ ಹಿಂದಿನ ಭೂತಕಾಲದಾಗ ಹೋಗೋದು ಬೇಡ. ಭೂತಕಾಲ ನಮ್ಮ ಕೈಯಾಗ ಉಳಿದಿಲ್ಲ, ಹಿಂದಾದ ಮರ್ತು ಬಿಡೋನು ಎಲ್ಲ. ನಮ್ಮ ಜೀವನ ನಾವು ನಿರ್ಮಾಣ ಮಾಡ್ಬೇಕಾಯ್ತಂದ್ರೆ ಮುಂದಿನ ಫ್ಯೂಚರ್ ನೋಡ್ಬೇಕು. ಅದಕ್ಕೆ ಒಂದು ಗುರಿ ಇಟ್ಕೊಂಡು ನೀವು ಮುಂದೆ ನಡೆದ್ರಿ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ತೀರಿ. ಮತ್ತೊಂದು ಮರಳಿ ಮರಳಿ ಪ್ರಯತ್ನ ಮಾಡತ್ ಹೇಳಿದಾರೆ. ಯಾವುದೋ ಒಂದು ಎಕ್ಸಾಮ್ ಇರಲಿ, ಫೇಲ್ ಆದ ಕೂಡಲೇ ನಿರಾಶೆ ಆಗೋದಿಲ್ಲ. ಒಂದು ವಿಷಯದಾಗ ಕಮ್ಮಿ ಮಾರ್ಕ್ ಅಂದ್ರೆ ನಿರಾಶೆ ಆಗೋದಿಲ್ಲ. ಯಾಕಂದ್ರೆ ತಿರುಗಿ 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 ನಾವು ಪ್ರಯತ್ನ ಮಾಡಿದ್ವಿ ಅಂದ್ರೆ ನಮ್ಗೆ ಸಕ್ಸಸ್ ಸಿಕ್ಕ ಸಿಗತೈತಿ. ಮತ್ತು ಎಲ್ಲಿಯೂ ಹಾದಿ ಬಂದಿರೋದಿಲ್ಲ. ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ ನಿಮ್ಗೆ, ಗೊತ್ತಿರ್ಬೇಕು ನಿಮ್ಗೆ, ಮತ್ತು ರಿಪೀಟು ಆಗ್ಬೋದು. ಅದ ಒಂದು ದೊಡ್ಡ ಸಂಸ್ಥೆ ಐತೆ, ಆರ್ಥಿಕ ದೊಡ್ಡ ಸಂಸ್ಥೆ. ಅವ್ರದ್ದೊಂದು ದೊಡ್ಡ ಬಿಲ್ಡಿಂಗ್ ಇತ್ತು ಊರ ಹೊರಗೆ, ಸಾವಿರಗಟ್ಟಲೆ ಮಂದಿ ಬರ್ತಿರು ಹೋಗ್ತಿರಲ್ಲಿ. ಆ ಸಂಸ್ಥಾಕ್ಕೊಬ್ಬ ಒಮ್ಮೆ ಎನ್ ಆರ್ ಐ ಒಬ್ಬ ಹೆಡ್ ಆಗಿ ಬಂದ, ಫಾರಿನ್ ರಿಟರ್ನ್. ಅವ್ ಹೆಡ್ ಆಗಿ ಬಂದ್ಮ್ಯಾಗ ಒಂದು ಏನು ಏನು ಮಾಡಿದಪ್ಪ ಅಂದ್ರೆ, ಇಲ್ಲಿ ಸಂಸ್ಥಾದಾಗ ಯಾರು ಕೆಲಸ ಮಾಡ್ತೀರಿ ಇವ್ರಿಗೆಲ್ಲ ಇಂಗ್ಲೀಷ್ ಬರಬೇಕು, ಎಲ್ಲರೂ ಎರಡು ತಿಂಗಳದಾಗ ಇಂಗ್ಲೀಷ್ ಕಲ್ತೀರಿ ಅಂದ್ರೆ ನಿಮ್ಗೆ ನೌಕರಿ ಕಂಟಿನ್ಯೂ ಆಗ್ತೈತಿ, ಇಲ್ಲಾಂದ್ರೆ ಇಲ್ಲ ಅಂತ ಡಿಕ್ಲೇರ್ ಮಾಡಿಬಿಟ್ರು. ಎಲ್ಲರೂ ಟ್ರೈ ಮಾಡಿದ್ರು, ಎಲ್ಲರಿಗೆ ಇಂಗ್ಲೀಷ್ ಕಲ್ತರು, ಇಂಗ್ಲೀಷ್ ಮಾತಾಡಕ್ಕೆ ಬರ್ಕೈತು. ಆದ್ರೆ ಒಬ್ಬ ಕಸ ಹುಡುಗವಿದ್ದ, ಅವ ಪಾಪ.
ಋಷಭ್ ಬಾಳಿಕಾಯಿ ಪ್ರಾಸ್ತಾವಿಕವಾಗಿ ಮಾತನಾಡಿ ವರ್ಧಮಾನ್ ಪರಿವಾರದ ಧ್ಯೇಯ ಮತ್ತು ಉದ್ದೇಶಗಳನ್ನು ತಿಳಿಸಿದರು.
ಜಿ ಮಹಾರಾಜರ ಹೆಸರ ಮೇಲೆ ಅವ್ರದ್ದೊಂದು ವಿದ್ಯಾರ್ಥಿನಿಯರಿಗಾಗಿ ಒಂದು ಸ್ಕೂಲ್ ಅವರ ಕುಟುಂಬದವರೆಗೂ ಮತ್ತು ಅಲ್ಲಿ ಸಮಾಜದವರು ಸೇರಿ ನಡೆಸ್ತಾ ಇದ್ದರು. ಅಲ್ಲಿ ಹನ್ನೆರಡು ನೂರು ಮಕ್ಕಳು ಅಲ್ಲಿ ಕಲಿತಾ ಇದ್ದರು. ಅದರ ಜೊತೆಗೆ ದೇಶದ ನಮ್ಮ ಬಹಳಷ್ಟು ರಾಜ್ಯಗಳಲ್ಲಿ ವರ್ಧಮಾನ್ ಪರಿವಾರ ಕೆಲಸ ಮಾಡ್ತಾ ಇದೆ. ಅದರಲ್ಲಿ ತಮಿಳುನಾಡು, ತೆಲಂಗಾಣ, ಕೇರಳ, ಆಂಧ್ರ ಪ್ರದೇಶ್ ಮತ್ತು ಕರ್ನಾಟಕ ಇದೆಲ್ಲದರಲ್ಲೂ ಕೆಲಸ ಮಾಡ್ತಾ ಇದ್ದಾರೆ. ಇವರು ನೋಡ್ರಿ, ನಾವು ಅವ್ರನ್ನ ಹುಡ್ಕಾಡ್ಕೋತ ಹೋಗ್ಬೇಕಾಗಿಲ್ಲ. ಅವರ ಎಲ್ಲಿ ಎಲ್ಲಿ ಯಾರಿಗೆ ನಮ್ದು ಅವಶ್ಯಕತೆ ಐತೆ ಅಂತ ಹೇಳಿ ಅವರ ನಮ್ಮನ್ನ ಹುಡ್ಕೋದ್ಕೋತ ಬರ್ತಾ ಇದ್ದಾರೆ. ನಮಗೆ ಸಹಾಯ ಬೇಕಾದಾಗ ನಾವು ಹುಡ್ಕ್ಯಾಡ್ಕೋತ ಹೋಗ್ತಿರ್ತೇವೆ. ಆದ್ರೆ ಅವರಾಗೆ ಅವರ ಎಲ್ಲಿ ಯಾರಿಗೆ ನಮ್ಗೆ ಜರೂರತ್ ಐತೆ ಅಂತ ಹೇಳಿ ಅವರು ಹುಡ್ಕಾಡ್ಕೋತ ಬರ್ತಾ ಇದ್ದಾರೆ. ನಮ್ಮ ಸಮಾಜ ಬಾಂಧವರ ಸಮಾಜ ಬಾಂಧವರ ಎಲ್ಲಿ ಪ್ರಾಬ್ಲಮ್ದಾಗ ಇದ್ದಾರೆ ಅಂತ ಹೇಳಿ ಹೇಳಿ ಹುಡ್ಕಾಡ್ಕೋತ ಅವ್ರು ಬಂದಿದ್ದರು. ಮತ್ತು ಸರ್ದ ಮತ್ತು ಪರಿವಾರದ ಒಂದು ವಿಶೇಷತೆ ಹೇಳೋದಂದ್ರೆ ನೋಡ್ರಿ, ನಾವು ನಮ್ಮ ಮನ್ಯಾಗ ನಮ್ದು ಇದನ್ನ ಇರಂಗಿಲ್ಲ, ಮತ್ತು ಬಾಜುಕಿನವ್ರದ್ದು ನಾವು ನೋಡಂಗ ಇಲ್ಲ. ಬಾಜುಕಿನವ್ರ ಹೆಂಗ ನಮ್ದು ಮನೆ ಅಷ್ಟೇ ನೋಡ್ತಿರ್ತೇವೆ. ಬಾಜುಕಿನವ್ ಪ್ರಾಬ್ಲಮ್ದಾಗ್ಯದ ಅದು ನಮಗೆ ನಮಗೆ ಸಂಬಂಧ ಇಲ್ಲ. ಬಾಜುಕಿನವ್ರ ಮನ್ಯಾಗ ಏನಾರು ಪ್ರಾಬ್ಲಮ್ ಆಗದೈತೆ ಅದು ನಮಗೆ ಸಂಬಂಧ ಇಲ್ಲ, ಈ ಥರ ಇರ್ತೇವೆ. ಆದ್ರೆ ಅವ್ರದ್ದು ಹಿಂಗೈತ್ಕಿ ಸಮಾಜನ ನಮ್ಮದು ಕುಟುಂಬ, ಜೈನ ಸಮಾಜನ ನಮ್ಮದು ಕುಟುಂಬ ಅಂಥೇಳಿ ಅವರ ಕೆಲಸ ಮಾಡ್ತಾ ಇದ್ದಾರು. ಹಿಂಗಾಗಿ ಇವತ್ತ ನೋಡ್ರಿ, ಎಲ್ಲಿ ರಾಜಸ್ಥಾನ ಎಲ್ಲಿ ಕರ್ನಾಟಕ ರೀ, ಎಲ್ಲಿ ಕರ್ನಾಟಕ ಎಲ್ಲಿ ರಾಜಸ್ಥಾನ ನೋಡ್ರಿ. ಅವ್ರ ಯಾನ್ ಅವ್ರಿಗೇನು ನಮ್ಮಿಂದ ಏನೂ ಬೇಕಾಗಿಲ್ರಿ, ನಮ್ಮಿಂದ ಬೇಕಾಗಿರೋದು ಒಂದ.
ಕಾರ್ಯಕ್ರಮವನ್ನು ಸಸಿಗೆ ನೀರೆರೆದು ಚಾಲನೆ ನೀಡಲಾಯಿತು. ಶಿರಗುಪ್ಪಿ ಸುತ್ತಮುತ್ತಲಿನ ಗ್ರಾಮಗಳ ಜೈನ ಧರ್ಮದ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹೆಸರು ನೋಂದಾಯಿಸಿಕೊಂಡರು.
ಈ ಸಮಯದಲ್ಲಿ ಅತಿಥಿಗಳಾಗಿ ವರ್ಧಮಾನ್ ಪರಿವಾರದ ಸುಶೀಲ್ ಜೈನ್, ಪ್ರದೀಪ್ ಜೈನ್, ಸಂಜಯ್ ಜೈನ್, ವಿಕಾಸ್ ಜೈನ್, ಶ್ರೀಮತಿ ರಾಣಿ ಜೈನ್, ಶ್ರೀಮತಿ ಮೀನಾ ಜೈನ್, ವಿಪಿನ್ ಜೈನ್, ಶ್ರೀನಿಧಿ ಜೈನ್, ಬಬಿತಾ ಪ್ರೇಮ್ ಕುಮಾರ್, ಡಾಕ್ಟರ್ ಮಹಾಧವಲ್ ಬೋಮಾಜ್, ಬೊಮ್ಮಣ್ಣ ಚೌಗ್ಲೆ, ಮಹಾವೀರ್ ಕಾತ್ರಾಡೆ, ಅಮಿತ್ ಚೌಗ್ಲೆ, ಬಾವುಸಾಬ್ ಕಾಗ್ವಾಡೆ, ಕಿರಣ್ ಭೋಲೆ, ಬಾಬು ಕರಡಗೆ, ವಿಜಯ್ ಅಕಿವಾಟೆ, ವಿದ್ಯಾಸಾಗರ್ ಚೌಗ್ಲೆ ಸೇರಿದಂತೆ ಜೈನ ಧರ್ಮದ ವಿದ್ಯಾರ್ಥಿಗಳು, ಪಾಲಕರು ಮತ್ತು ಸುತ್ತಮುತ್ತಲಿನ ಗ್ರಾಮಗಳ ಜೈನ ಧರ್ಮೀಯರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಶಿರಗುಪ್ಪಿಯಿಂದ ರಾಜು ಕೋಳಿ.